ನಾನು ಕನಕನ ಗುಡಿಯನ್ನು ದುರಸ್ತಿ ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿಯನ್ನು ದುರಸ್ತಿ ಮಾಡುವಂಥ ಸಂದರ್ಭದಲ್ಲಿ ಆಗಿರಲಿ ಅಥವಾ ನಮ್ಮ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಕುತ್ತಿಗೆ ಮಠದವರು ಕನಕನ ಕಿಂಡಿಗೆ ಸ್ವರ್ಣಮಯವಾಗಿರ್ತಕ್ಕಂಥ ಕವಚವನ್ನು ಅರ್ಪಣೆ ಮಾಡಬೇಕು ಅಂತ ಹೇಳಿದಾಗ ಮೋದಿಯವರು ಬರುವಂಥ ಯಾವುದೇ ಕಾರ್ಯಕ್ರಮ ಇರಲಿಲ್ಲ ಇದೆಲ್ಲ ಕೆಲಸ ಶುರು ಆದ ಮೇಲೆ ಮೋದಿಯವರು ಬರ್ತಾರಂತಾದಾಗ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯನ್ನು ಕಡ್ದು ಮೋದಿಯವರಿಂದಲೇ ಅದನ್ನು ಚಿನ್ನದ ಕವಚವನ್ನು ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳಿದರು ಮತ್ತು ಕನಕ ಜಯಂತಿ ನವೆಂಬರ್ ಎಂಟರಂದು ನಡೆದಂಥ ಕಾರ್ಯಕ್ರಮದಲ್ಲಿ ಕೂಡ ಅದನ್ನು ಘೋಷಣೆ ಮಾಡಿದ್ರು ಪುನರುಚ್ಚಾರ ಮಾಡಿದ್ದು ನನಗೆ ಭಾಳ ಸಂತೋಷ ಏನಂದರೆ ಕನಕನ ಗುಡಿಗೆ ಹೋಗಿ ನಮ್ಮ ತಂದೆ ನಿರ್ಮಿಸಿದಂಥ ಕನಕನ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂಥ ಯೋಜನೆ ಯೋಚನೆ ಯಾರಲ್ಲೂ ಇರಲಿಲ್ಲ ಅದು ಕೊನೆ ಗಳಿಗೆಗೆ ಮೋದಿಯವರಿಗೆ ದೇವರೇ ಬುದ್ಧಿ ಕೊಟ್ಟು ಅವರಲ್ಲಿ ಹೋಗಿ ಕನಕದಾಸರಿಗೆ ಒಂದು ಗೌರವ ಅರ್ಪಣೆ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ನಡೆಯಿತು ಮತ್ತು ಈ ಸ್ವರ್ಣಮಯವಾದಂಥ ಕವಚದ ಉದ್ಘಾಟನೆ ಕೂಡ ಮೋದಿಯವರಿಂದ ನಡೆಯಿತು ಸ್ವಾಮೀಜಿಯವರು ಹೇಳಿದಂಥ ಮಾತನ್ನು ಉಳಿಸಿದ್ದಾರೆ ಈ ಸಂತೋಷದ ಎದುರಿನಲ್ಲಿ ಈ ಸಂತೋಷದ ಒಂದು ತುಲನೆಯನ್ನು ಮಾಡಿದಾಗ ನನಗೆ ನಿನ್ನೆ ಆ ಒಂದು ಪ್ರದೇಶಕ್ಕೆ ಬೇರೆ ಬೇರೆ ಕಾರಣಗಳಿಂದ ನನಗೆ ಅಲ್ಲಿ ಬರಲಿಕ್ಕೆ ಅವಕಾಶ ಸಿಗದಿದ್ದರೂ ಕೂಡ ಕಿಂಚಿತ್ತು ಬೇಸರವಾಗಲಿ ದುಮ್ಮನಾಗಲಿ ಅಥವಾ ಒಂದು ರೀತಿಯಲ್ಲಿ ಆಗಲಿ ಮಾಡದೆ ನಾನು ದೂರದಲ್ಲೇ ಟಿ ವಿಯಲ್ಲೇ ನೊಂಟು ನಿಂತು ಮೋದಿಯವರು ಇದನ್ನು ಅರ್ಪಣೆ ಮಾಡುವಂಥ ಒಂದು ಸಂತೋಷದ ಕ್ಷಣಗಳನ್ನು ವೀಕ್ಷಿಸುವಂತಾಗಿದೆ ಹಾಗಾಗಿ ಯಾರಿಂದ ನನಗೆ ಅಲ್ಲಿ ಪ್ರವೇಶ ನಿಷೇಧಿಸಲ್ಪಟ್ಟಿತು ಯಾಕೆ ನನಗೆ ಪ್ರವೇಶ ಸಿಗಲಿಲ್ಲ ಅದೆಲ್ಲ ಕ್ಷುಳ್ಳಕ ವಿಚಾರಗಳು ಅದರ ಬಗ್ಗೆ ನಾವು ಎಷ್ಟು ತಲೆಕೊಡ್ಸ್ಕೊಳ್ಳದೆ ನರೇಂದ್ರ ಮೋದಿಯವರೇ ಬಂದು ನಮ್ಮ ತಂದೆ ಮತ್ತು ನನ್ನ ಸೇವೆಯನ್ನು ಸ್ಪರ್ಶ ಮಾಡಿದ್ರಲ್ಲ ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇವೆ ಮತ್ತು ಪಕ್ಷಕ್ಕೆ ಅವಕಾಶ ಹೆಚ್ಚು ಅಂತ ಅನ್ನಿಸ್ತದೆ ಎಲ್ಲರಿಗೂ ಅಲ್ಲ ಈಗ ಅಷ್ಟು ಜನರನ್ನು ಕರೆದಾಗ ನನ್ನನ್ನು ಕರೀಲಿಕ್ಕೆ ಅವಕಾಶ ಇದ್ದಿರ್ಬೋದು ಯಾವ ಯಾವ ಕಾರಣಕ್ಕಾಗಿ ಏನಾಯಿತು ನನಗೆ ಗೊತ್ತಿಲ್ಲ ಅದು ಕೃಷ್ಣನ ಮತ್ತು ಕನಕದಾಸರ ಮಹಿಮೆ ನಾನು ಮೊನ್ನೆನೇ ಹೇಳಿದ್ದೆ ಕೃಷ್ಣರ ದೇವರ ಮತ್ತು ಕನಕದಾಸರ ಶಕ್ತಿ ಇದ್ದರೆ ಮೋದಿಯವರು ಬಂದು ಉದ್ಘಾಟಿಸ್ತಾರೆ ಯಾಕಂದರೆ ಅದು ಕೂಡ ಉದ್ಘಾಟನೆ ಆಗುವ ಸಂದರ್ಭ ಇರಲಿಲ್ಲ ಆ ಕನ್ಫ್ಯೂಷನ್ ಇತ್ತು ಸೊ ನಾನು ಆವಾಗ ಹೇಳಿದ್ದೆ ಸೊ ಇದು ಕೂಡ ದೈವೇಚ್ಚೆ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ ಇದಕ್ಕೆ ನಾನು ಯಾರನ್ನೂ ದೂರಲಿಕ್ಕೆ ಹೋಗೋದಿಲ್ಲ ದೋಷಿಸ್ಲಿಕ್ಕೆ ಹೋಗೋದಿಲ್ಲ ನಾನು ಅತ್ಯಂತ ಸಂತೋಷದಲ್ಲಿದ್ದೇನೆ ಯಾವುದೇ ದುಃಖ ದುಮ್ಮಾನ ಬೇಸರ ನನಗೆ ತಟ್ಟದಂತೆ ನಾನು ಸಂಪೂರ್ಣವಾಗಿ ನನ್ನನ್ನು ಒಂದು ಕವಚದೊಳಗೆ ಸುತ್ತ ನಾನು ಸುರಕ್ಷಿತನಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಒಂದು ಇಮೋಷನಲ್ ಇಶ್ಯೂ ಯಾವಾಗಲೂ ಕೂಡ ಕನಕದಾಸರು ಈಗ ಪ್ರಮೋದ್ ಮಧುರಾಜರು ಇಬ್ಬರು ಅವಕಾಶ ವಂಚಿತರು ಕೆಲವರು ಏನಂತಾರೆ ಪ್ರಗತಿಪರಗಳು ಚಿಂತಕರು ಎಲ್ಲ ಕನಕದಾಸರು ಅನುಭವಿಸಿದ ಒಂದು ಅಪಮಾನ ಕನಕದಾಸರಿಗೆ ದೇವಸ್ಥಾನದ ಒಳಗೆ ಪ್ರವೇಶ ಮಾಡಲಿಕ್ಕೆ ಸಂದರ್ಭ ಅವರನ್ನು ಆ ಕಾಲದಲ್ಲಿ ಎಷ್ಟು ಅವಮಾನ ಮಾಡಿರ್ಬೋದು ಅದನ್ನೆಲ್ಲ ಸಹಿಸಿಕೊಂಡು ಕೃಷ್ಣನ ಭಕ್ತಿಯೊಂದನ್ನೇ ತನ್ನ ಒಂದು ಶಕ್ತಿಯನ್ನಾಗಿ ಪ್ರಯೋಗ ಮಾಡಿ ಕೃಷ್ಣ ಕನಕದಾಸರಿಗೆ ಹೊಲಿದಾಗೆ ಅದರ ಮುಂಚೆಯೂ ಯಾರಿಗೂ ಹೊಳ್ದಿಲ್ಲ ನಂತರನೂ ಹೊಳ್ದಿಲ್ಲ ಸೊ ಅಂತಹ ಕನಕದಾಸರ ಭಕ್ತಿ ಮತ್ತು ಶಕ್ತಿಯ ಎದುರಿನಲ್ಲಿ ನಾನು ಕ್ಷುಲ್ಲಕ ಅವರು ಕನಕದಾಸರು ಸೂರ್ಯ ಆದರೆ ನಾನು ಮಿಂಚುಳ ಹಾಗಾಗಿ ಕನಕದಾಸರನ್ನು ನನ್ನನ್ನು ಏನು ಕಂಪೇರ್ ಮಾಡ್ತಿದ್ದಾರೆ ಅದು ಸರಿಯಾದದ್ದಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತು ಯಾರಿಗೆ ನನಗೆ ಏನು ಅವಮಾನ ಆಗಿಲ್ಲ ನನಗೆ ಸನ್ಮಾನ ಆಗಿದೆ ನಾನು ಕೊಟ್ಟಂಥ ಸೇವೆ ನಮ್ಮ ತಂದೆ ಕೊಟ್ಟಂತ ಸೇವೆಗೆ ದೇಶದ ಪ್ರಧಾನಮಂತ್ರಿಗಳು ಬಂದು ಅದಕ್ಕೆ ಪುಷ್ಪಾರ್ಚನೆ ಮಾಡ್ತಾರೆ ಅಂತ ಆದರೆ ಅದಕ್ಕಿಂತ ದೊಡ್ಡ ಸಂತೋಷ ಏನಾಗ್ಲಿಕ್ಕೆ ಸರ್ ಇದಕ್ಕಿಂತ ದೊಡ್ಡ ಸನ್ಮಾನ ಏನಾಗ್ಲಿಕ್ಕೆ ನನಗೆ ಗೊತ್ತಿಲ್ಲ ಅದು ಪಕ್ಷಕ್ಕೆ ಸರ್ಕಾರಕ್ಕೆ ಬಿಟ್ಟ ವಿಚಾರ ನಾನು ಬಿ ಜೆ ಪಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ನಾಲ್ಕು ವರ್ಷದಿಂದ ಹೇಳಿದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಫಲಾಪೇಕ್ಷೆ ಇಲ್ಲದೆ ಪೂರ್ವಶರ್ತ ಇಲ್ಲದೆ ಮಾಡ್ತಾ ಇದ್ದೇನೆ ಇನ್ನು ಮುಂದಿಂದು ಶ್ರೀಕೃಷ್ಣ ಮತ್ತು ಕನಕದಾಸರಿಗೆ ಮುಖ್ಯ ಪ್ರಾಣಿರಿಗೆ ಬಿಟ್ಟ ವಿಚಾರ ಪ್ರತಿಯೊಬ್ಬರು ನಾವಲ್ಲ ನಾವಲ್ಲ ಅಂತ ಹೇಳ್ತಿದ್ದಾರೆ ಅವರಾಗಿಯೇ ಫೋನ್ ಮಾಡಿ ನಾನು ಯಾಕೆ ನನ್ನನ್ನು ಕರೆದಿಲ್ಲ ಅಂತ ಯಾರಿಗೂ ಕೇಳಲಿಲ್ಲ ಸ್ವಾಮೀಜಿಯವರು ಕೂಡ ನಾವಲ್ಲ ಅಂತ ಹೇಳಿದರು ಈಗ ನಾನು ಸ್ವಾಮೀಜಿಯವರನ್ನು ಭೇಟಿ ಮಾಡಿ ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡಿದೆ ಯಾಕೆಂದರೆ ಸೇವೆ ಮಾಡುವ ಅವಕಾಶ ನಾನು ಕೊಟ್ಟರು ಮೋದಿಯನ್ನು ಅದರನ್ನು ಉದ್ಘಾಟನೆ ಮಾಡಿಸುವಂಥ ಅವಕಾಶ ಕೊಟ್ಟರು ಹಾಗಾಗಿ ನಾನು ಕೃತಜ್ಞತೆಯನ್ನು ಸ್ವಾಮೀಜಿ ಪುತ್ತಿಗೆಯ ಶ್ರೀ ಶ್ರೀ ಸುಗರೇಂದ್ರ ತೀರ್ಥ ಸ್ವಾಮೀಜಿ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಬಂದಿದ್ದೆ ಈಗ ಕೃತಜ್ಞತೆ ಸಲ್ಲಿಸಿದ ಮೇಲೆ ನಿಮಗೆ ಮಾತಾಡ್ತಿದ್ದೆ ನಿರೀಕ್ಷೆ ಏನಿತ್ತು ನಿಮ್ಮದು ಅಂದರೆ ಅಥವಾ ಸಭಾಂಗಣದಲ್ಲಿರೋದನ್ನು ನಾನು ನಾನು ನಿರೀಕ್ಷೆ ಮಾಡಿದ್ದೇನೆಂದರೆ ಕನಕ ಗುಡಿ ಮತ್ತು ಕನಕ ಕಿಂಡಿ ಎರಡು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟದ್ದು ಹಾಗಾಗಿ ನಾನು ಅಲ್ಲಿ ಆ ಪ್ರದೇಶದಲ್ಲಿ ಎಲ್ಲಾದರೂ ನನಗೆ ಪ್ರವೇಶ ಇರ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ ಆದರೆ ಕೊನೆಗಳಿಗೆವರೆಗೂ ನನಗೆ ಅವಕಾಶ ಸಿಕ್ಕೋ ಬಗ್ಗೆ ಮಾಹಿತಿ ಬಂದಿರಲಿಲ್ಲ ಮತ್ತು ನಾನು ಸಭೆಗೆ ಹೋಗೋಣ ಅಂದರೆ ಅಲ್ಲಿಯದು ಪಾಸ್ ಕೂಡ ನನಗೆ ಆವಾಗ ಸಮಯ ಮೀರಿ ಆಗಿದೆ ಸೊ ಸಭೆಗೆ ಪಾಸ್ ಕೂಡ ನನಗೆ ಸಿಕ್ಕಲಿಲ್ಲ ಹಾಗಾಗಿ ನನಗೆ ಸಭೆಗೂ ಬರಲಿಕ್ಕಾಗಲಿಲ್ಲ ಎಲ್ಲಿಗೂ ಬರಲಿಕ್ಕಾಗಲಿಲ್ಲ ಎಲ್ಲಿದ್ರೂ ನಾನು ಮೋದಿಯವರನ್ನು ನೋಡಲೇಬೇಕಂದ್ರೆ ಎಲ್ಲಾದರೂ ರೋಡ್ ಶೋ ಅಲ್ಲಿ ನೋಡಬೇಕಾಗಿತ್ತು ಅದು ಅದು ಮಾಡಿದರೆ ಮತ್ತೆ ಪುನಃ ಅದಕ್ಕೆ ಏನೋ ಬೇರೆ ಬಣ್ಣ ಬರುತ್ತೆ ಅಂತ ಅದನ್ನು ನಾನು ಮನೆಯಲ್ಲಿದ್ದು ಟಿ ವಿಯಲ್ಲೇ ಮೋದಿಯವರು ಇದನ್ನು ಅರ್ಪಣೆ ಮಾಡುವುದನ್ನು ಕಣ್ತುಂಬಿ ನೋಡಿದ್ದೇನೆ